ನೀನು ಅನವರತ ಈ ಗಿರಿಯಲ್ಲಿಯೇ ನೆಲೆಸಬೇಕು. ಶರಣು ಎಂದು ಬಂದವರ ಕಷ್ಟಗಳನ್ನು ನಿವಾರಿಸಿ ನೆಮ್ಮದಿ ಕೊಡಬೇಕು ತಂದೆ.
ಆಗಲಿ, ನಿನ್ನಿಷ್ಟದಂತೆ ಆಗಲಿ. ನೀನು 18 ಬಾರಿ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿ ಬೇಡಿದ ಬೇಡಿಕೆಯಂತೆ ನಾನು ಇನ್ನು ಮುಂದೆ ಈ ಶಬರಿಮಲೆಯಲ್ಲೇ ನೆಲೆಸುವೆನು. ನನ್ನ ಮಂದಿರಕ್ಕೆ 18 ಮೆಟ್ಟಿಲುಗಳಿದ್ದು ಅವು 18 ಸಿದ್ಧಿಗಳ ಸಂಕೇತವಾಗಿರುವವು. ಬರುವ ಭಕ್ತರು ಪ್ರತಿ ವರ್ಷವೂ ಒಂದೊಂದು ಸಿದ್ಧಿಯನ್ನು ಪಡೆಯುವರು. 18 ವರ್ಷಗಳು ನಿರಂತರವಾಗಿ ಈ ಪುಣ್ಯ ಭೂಮಿಗೆ ಬಂದು ದರ್ಶನ ಮಾಡಿದವರು ಸಿದ್ಧ ಪುರುಷರಾಗಿ ಮೋಕ್ಷವನ್ನು ಪಡೆಯುವರು.
ಧನ್ಯಳಾದೆ ತಂದೆ, ಧನ್ಯಳಾದೆ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ, ಸ್ವಾಮಿಯೇ, ಪುಟ್ಟ ಬರ್ರಿ ಇಲ್ಲಿ, ಬರ್ರಿ ಬರ್ರಿ. ಎಲ್ಲರೂ ಲೈನಾಗಿ ನಿಂತ್ಕೊಳ್ರಿ. ಒಂದೇ ಸೆಕೆಂಡ್ ಅಣ್ಣ. ಓಕೆ, ಹಾಡಿಸ್ತೀನಿ ಅಣ್ಣ, ಗ್ಯಾರಂಟಿ ಹಾಡಿಸ್ತೀನಿ. ಓಕೆ ಅಣ್ಣ. ಅದ್ಭುತವಾಗಿ ನೃತ್ಯವನ್ನ ಮಾಡಿದರೆ ಶಬರಿಗಿರಿ ವಾಸ ಶಬರಿಮಲೆ ಸ್ವಾಮಿ ಅಯ್ಯಪ್ಪನವರ ಅದ್ಭುತವಾದಂತಹ ಗೀತೆಗೆ ನೃತ್ಯವನ್ನು ಮಾಡಿದರೆ. ದಯವಿಟ್ಟು ಒಂದ್ಸತಿ ಜೋರಾದ ಚಪ್ಪಾಳೆ ಎಲ್ಲ ಪುಟಾಣಿಗಳಿಗೆ ಬರ್ಲಿ.